ಮೋಹನ್ ಭಾಗವತರನ್ನು ಅಭಿನಂದಿಸ್ತೇನೆ. ರಾಮ ಮಂದಿರದಂತಹ ವಿವಾದವನ್ನು ಎಲ್ಲೆಡೆ ಎತ್ತಬಾರದು ಎಂದವರು ಹೇಳಿದ್ದಾರೆ. ವಿಭಿನ್ನ ಧರ್ಮಗಳು ಮತ್ತು ವಿಚಾರಧಾರೆಗಳು ಒಂದೆಡೆ ಸೇರಿ ಏಕತೆಯೊಂದಿಗೆ ಸಹಬಾಳ್ವೆ ನಡೆಸುವುದಕ್ಕೆ ಭಾರತ ಉದಾಹರಣೆಯಾಗಿದೆ. ಇತರರ ದೇವರು ಅಥವಾ ಆರಾಧನಾ ಸ್ಥಳಗಳನ್ನು ಅವಮಾನಿಸುವುದು ನಮ್ಮ ಸಂಸ್ಕೃತಿಯ ಭಾಗವಲ್ಲ ಎಂದವರು ಮಹಾರಾಷ್ಟ್ರದ ಪುಣೆಯಲ್ಲಿ ಮಾತಾಡ್ತಾ ಹೇಳಿದ್ದಾರೆ. ಹಾಗಂತ Mohan Bhagwat ಹೀಗೆ ಹೇಳೋದು ಇದೇ ಮೊದಲಲ್ಲ. ಈ ಹಿಂದೆ ಎರಡು ಸಾವಿರದ ಇಪ್ಪತ್ತೆರಡು ಜೂನ್ ಎರಡರಂದು ಕೂಡ ಅವರು ಇಂಥದ್ದೇ ಮಾತುಗಳನ್ನು ಆಡಿದರು. ಎಲ್ಲ ಮಸೀದಿಗಳ ಅಡಿಯಲ್ಲಿ ಶಿವಲಿಂಗವನ್ನು ಹುಡುಕುವ ಅಗತ್ಯ ಇಲ್ಲ, ಪ್ರತಿದಿನ ಹೊಸ ವಿವಾದ ಆರಂಭಿಸಬೇಡಿ. ಈಗ ಜ್ಞಾನವಾಪಿ ಮಸೀದಿಯ ವಿವಾದ ನಡೀತಾ ಇದೆ. ಇತಿಹಾಸವನ್ನು ನಾವು ಬದಲಾಯಿಸಲಾರೆವು, ಆ ಇತಿಹಾಸವನ್ನು ನಾವು ಬರೆದೂ ಇಲ್ಲ, ಅಥವಾ ಈಗ ಇರುವ ಮುಸ್ಲಿಮರಾಗಲಿ ಹಿಂದೂಗಳಾಗಲಿ ಯಾರೂ ಬರೆದಿಲ್ಲ, ಅದು ಹಿಂದೆ ನಡೆದಿದೆ ಎಂದವರು ಸ್ಪಷ್ಟವಾಗಿ ಹೇಳಿದರು. ಇದೀಗ ಮತ್ತೊಮ್ಮೆ ಅಂಥದ್ದೇ ಮಾತನ್ನ ಪುನರುಚ್ಚರಿಸಿದ್ದಾರೆ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಇಲ್ಲಿ ಎರಡು ಪ್ರಶ್ನೆಗಳಿವೆ. ಹಾಗಿದ್ರೆ ಬಾಬರಿ ಮಸೀದಿ ವಿವಾದದ ಬಳಿಕ ಸಲ್ಲಿಸಲಾದ ಹಲವು ಅರ್ಜಿಗಳಿಗೂ ಈ ಭಾಗವತರಿಗೂ ಸಂಬಂಧ ಇಲ್ವೇ? ಹಾಗೆ ಅರ್ಜಿ ಸಲ್ಲಿಸಿದವರು ಮತ್ತು ಸಂಘಟನೆಗಳು ಇವರ ಮಾತುಗಳಿಗೆ ಬೆಲೆ ಕೊಡ್ತಾ ಇಲ್ವೇ? ಈಗಾಗಲೇ ಮಥುರಾದ ಜ್ಞಾನ್ವಾಪಿ ಮಸೀದಿ, ಮಧ್ಯಪ್ರದೇಶದ ಕಮಲ್ಮೌಲಾ ಮಸೀದಿ, ಜಾನ್ಪುರ್ನ ಅತಾಲಾ ಮಸೀದಿ, ಬದೌನ್ನ ಶಂಸಿ ಜುಮಾ ಮಸೀದಿ, ಲಕ್ನೋದ ಪೀಲೇವಾಲಿ ಮಸೀದಿ, ಸಂಬಾಲ್ನ ಶಾಹಿ ಜುಮಾ ಮಸೀದಿ, ಅಜ್ಮೀರ್ ದರ್ಗಾ, ದೆಹಲಿಯ ಪ್ರಸಿದ್ಧ ಜಾಮಾ ಮಸೀದಿ, ಮಳಲಿಯ ಮಸೀದಿ ಇತ್ಯಾದಿಗಳ ಮೇಲೆ ಕಣ್ಣು ಹಾಕಲಾಗಿದೆ. ಇವುಗಳನ್ನು ಮಂದಿರವೆಂದು ಹೇಳಲಾಗಿದೆ ಮತ್ತು ಸರ್ವೆಗಾಗಿ ಅರ್ಜಿಯನ್ನು ಹಾಕಲಾಗಿದೆ. ಹಾಗಿದ್ರೆ ಇಂಥ ಅರ್ಜಿಗಳನ್ನು ಹಾಕಿದ ವ್ಯಕ್ತಿಗಳು ಯಾರು? ಸಂಘಟನೆಗಳು ಯಾವುದು? ಈ ವ್ಯಕ್ತಿಗಳಿಗೂ ಸಂಘಟನೆಗಳಿಗೂ ಮತ್ತು ಮೋಹನ್ ಭಾಗವತರಿಗೂ ನಡುವೆ ಯಾವ ಸಂಬಂಧವೂ ಇಲ್ಲವೇ? ಭಾಗವತರನ್ನು ಇವರು ತಮ್ಮ ನಾಯಕ ಎಂದು ಹೇಳ್ತಾ ಇಲ್ವೇ? ಇವರ ಮಾತುಗಳಿಗೆ ಅವರು ಬದ್ಧತೆ ವ್ಯಕ್ತಪಡಿಸ್ತಾ ಇಲ್ವೇ? ಭಾಗವತರ ಹಿಡಿತದಿಂದ ಹೊರಹೋಗಿರುವ ವ್ಯಕ್ತಿಗಳು ಮತ್ತು ಸಂಘಟನೆಗಳು ಎಂದು ಇವನ್ನು ನಾವು ಪರಿಗಣಿಸಬೇಕೆ? ಅಥವಾ ಇದು ಒಂದು ತಂತ್ರವೇ? ಇಂತಹ ಅರ್ಜಿಗಳಲ್ಲಿ Mohan Bhagwat ಪ್ರತಿನಿಧಿಸುವ ಸಂಘಟನೆ ನೇರವಾಗಿ ಎಲ್ಲೂ ಭಾಗಿಯಾಗಿಲ್ಲ, ವ್ಯಕ್ತಿಗಳು ಭಾಗಿಯಾಗಿಲ್ಲ. ಆದರೆ ಆಯಾ ಪ್ರದೇಶದಲ್ಲಿ ಹೊಸ ಸಂಘಟನೆಯನ್ನು ಸ್ಥಾಪಿಸಿ ಅವುಗಳ ಕೈಯಲ್ಲಿ ಇಂಥ ಅರ್ಜಿಗಳನ್ನು ಹಾಕಲಾಗ್ತಾ ಇದೆಯೇ? ಹೆಚ್ಚಿನ ಎಲ್ಲ ಮಸೀದಿಗಳ ಸರ್ವೆಗೆ ಸಲ್ಲಿಸಲಾದ ಅರ್ಜಿಗಳ ಹಿಂದೆ ಆಯಾ ಪ್ರದೇಶದ ವ್ಯಕ್ತಿಗಳು ಅಥವಾ ಸಣ್ಣ ಪುಟ್ಟ ಸಂಘಟನೆಗಳಿವೆ. ಇವುಗಳೆಲ್ಲ ಉದ್ಭವವಾದದ್ದು ಹೇಗೆ? ಇವರಿಗೆ ಪ್ರಚೋದನೆಯಾಗಿರುವುದು ಯಾವುದು ಮತ್ತು ಯಾರು?
ಅಥವಾ ಅಂಬೇಡ್ಕರ್ ವಿಷಯದಲ್ಲಿ ಪಾರ್ಲಿಮೆಂಟ್ ರಣರಂಗವಾಗಿರುವಾಗ ಮತ್ತು ಆಡಳಿತ ಪಕ್ಷ ತೀವ್ರ ಜನಾಕ್ರೋಶವನ್ನು ಎದುರಿಸ್ತಾ ಇರುವಾಗ ಜನರ ಗಮನವನ್ನು ಬೇರೆಡೆ ಸೆಳೆಯುವುದಕ್ಕಾಗಿ ಅವರು ಈ ಹೇಳಿಕೆಯನ್ನು ಕೊಟ್ಟರೆ? ಯಾಕೆ ಈ ಅನುಮಾನ ಅಂದರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವರು ಹೇಳಿಕೆ ಕೊಡುವಾಗ ಜ್ಞಾನವಾಪಿ ಮಸೀದಿ ವಿವಾದ ನಡೀತಾ ಇತ್ತು. ಆದರೆ ಆ ಬಳಿಕದ ಈ ಎರಡು ವರ್ಷಗಳಲ್ಲಿ ಹಲವು ಮಸೀದಿಗಳನ್ನು ವಿವಾದದ ಅಂಗಣಕ್ಕೆ ಎಳೆದು ತರಲಾಗಿದೆ. ಅವುಗಳ ಮೇಲೆ ಸರ್ವೆ ನಡೆಸುವಂತೆ ನ್ಯಾಯಾಲಯಕ್ಕೆ ಅರ್ಜಿ ಹಾಕಲಾಗಿದೆ. ಸಂಬಾಲ್ ಮಸೀದಿ ಸರ್ವೆ ಹೆಸರಿನಲ್ಲಿ ಐದು ಜೀವಗಳೇ ಬಲಿಯಾಗಿವೆ. ಈ ಎಲ್ಲ ಸಂದರ್ಭಗಳಲ್ಲಿ ಮೌನವಾಗಿದ್ದ ಮೋಹನ್ ಭಾಗವತರು ಇದೀಗ ಅಂಬೇಡ್ಕರ್ ವಿಷಯ ಚರ್ಚೆಯಲ್ಲಿರುವಾಗಲೇ ಈ ಹೇಳಿಕೆಯನ್ನ ಕೊಟ್ಟರೇಕೆ? ಅಂಬೇಡ್ಕರ್ ವಿಷಯದಿಂದ ಮಾಧ್ಯಮ ಗಮನ ತಿರುಗಿಸುವುದು ಅವರ ಉದ್ದೇಶವಾಗಿತ್ತೆ. ಹಾಗಂತ ಇವೆಲ್ಲ ಅನುಮಾನಗಳು ಮಾತ್ರ. ಈ ಅನುಮಾನಗಳ ಆಚೆಗೆ Mohan Bhagwat ಅವರ ಮಾತಿನಲ್ಲಿ ನಿಜಕ್ಕೂ ಪ್ರಾಮಾಣಿಕತೆ ಇದೆ ಎಂದಾದರೆ ಅದು ಖಂಡಿತ ಸ್ವಾಗತಾರ್ಹ. ಮಸೀದಿಯ ಅಡಿಯಲ್ಲಿ ಮಂದಿರವನ್ನು ಹುಡುಕುವುದರ ಹಿಂದೆ ಹಿಂದೂ ಮುಸ್ಲಿಮರ ನಡುವಿನ ವಿಭಜನೆಯನ್ನು ಶಾಶ್ವತಗೊಳಿಸುವ ಉದ್ದೇಶ ಇದೆ, ರಾಜಕೀಯ ದುರುದ್ದೇಶವೂ ಇದೆ. ಈ ದೇಶದ ಇತಿಹಾಸವನ್ನು ಈಗ ಬದುಕ್ತಾ ಇರುವ ಮುಸ್ಲಿಮರಾಗಲಿ ಹಿಂದೂಗಳಾಗಲಿ ಬರೆದೇ ಇಲ್ಲ. ಈ ಹಿಂದೆ ಏನು ನಡೆದಿದೆಯೋ ಅದಕ್ಕೆ ಈಗ ಜೀವಂತ ಇರುವ ಯಾರೂ ಹೊಣೆಗಾರರೂ ಅಲ್ಲ. ಈ ಹಿಂದೆ ಏನು ನಡೆದಿದೆಯೋ ಅದನ್ನು ಹೇಳಿಕೊಂಡು ಹೆಕ್ಕಿಕೊಂಡು ಮತ್ತು ಆರೋಪ ಹೊರಿಸಿಕೊಂಡು ಹೋಗುವುದರಿಂದ ಈಗಿನ ಸಾಮಾಜಿಕ ವ್ಯವಸ್ಥೆಗೆ ಯಾವ ಲಾಭವೂ ಇಲ್ಲ. ಒಂದು ಮಸೀದಿ ಇತಿಹಾಸದಲ್ಲಿ ಏನಾಗಿತ್ತು ಎಂದು ಅಗೆದು ನೋಡುವುದು ಈ ದೇಶದ ಸಹಬಾಳ್ವೆಗೆ ಕನ್ನಗೊರೆದಂತೆ. Mohan Bhagwat ಅವರ ಮಾತಿನಲ್ಲಿ ಕಾಣುವ ಈ ಆಶಯ ಕೃತಿಯಲ್ಲಿ ಇನ್ನಷ್ಟು ಬಲವಾಗಿ ಕಂಡುಬರಲಿ ಎಂದು ಹಾರೈಸ್ತೇನೆ. ಮುಖ್ಯವಾಗಿ ಮುಸ್ಲಿಮರನ್ನು ಥಳಿಸಿಕೊಳ್ಳುವ ಮತ್ತು ಅವರ ವಿರುದ್ಧ ಅಪಪ್ರಚಾರ ನಡೆಸುವವರ ವಿರುದ್ಧವೂ ಇಂಥದ್ದೇ ತಾಕೀತಿನ ಮಾತನಾಡಲಿ ಎಂದು ಬಯಸ್ತಾ ಇದ್ದೇನೆ.